ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ಏಯ್ಟೀನ್. ಸಹನಾ ಮಾನ್ವಿಯನ್ನು ಹುಡುಕಿಕೊಂಡು ಹೋಗುವಾಗ ವಾರ್ಡ್ ಹೊರಗಡೆ ಕ್ಲಾಸ್ ಟೀಚರ್ ಕುಳಿತಿದ್ದರು. ಅವರನ್ನು ನೋಡಿ ಸಹನಾ, ಮೇಡಮ್ ಏನಾಯ್ತು ಮಾನ್ವಿಗೆ? ನೋಡಿ ಗಾಬರಿಯಾಗಬೇಡಿ, ಎಲ್ಲ ಸರಿ ಹೋಗುತ್ತೆ, ಒಳಗೆ ಹೋಗಿ ನೋಡಿ ಎಂದರು. ನೋಡಿದಾಗ ಮಾನ್ವಿ ಕಣ್ಣು ಮುಚ್ಚಿಕೊಂಡು ಮಲಗಿದ್ದಳು. ಮಾನ್ವಿ ಮಾನ್ವಿ ಅಂತ ಹತ್ತಿರ ಹೋದಳು. ಅಲ್ಲಿದ್ದ ನರ್ಸ್ ಒಬ್ಬರು, ಡಿಸ್ಟರ್ಬ್ ಮಾಡಬೇಡಿ, ಅವಳಿಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಅವಳು ಚೆನ್ನಾಗಿ ನಿದ್ದೆ ಮಾಡಲಿ. ನಂತರ ಸುಹಾಸ್ ಡಾಕ್ಟರ್ ಹತ್ತಿರ ಹೋಗೋಣ ಎಂದ. ಅವರ ಬಳಿ ಮಾತನಾಡುವಾಗ, ಸರ್ ನಾವು ಮಾನ್ವಿ ಅನ್ನೋ ಪೇಷಂಟ್ ಕಡೆಯವರು, ಮಾನ್ವಿಗೆ ಏನಾಗಿದೆ ಅಂತ ಕೇಳಿದ. ಅವಳ ಕಾಲಿಗೆ ಫ್ರಾಕ್ಚರ್ ಆಗಿದೆ, ಎಕ್ಸ್ರೇ ರಿಪೋರ್ಟ್ ಬಂದ ಮೇಲೆ ಸರಿಯಾಗಿ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ, ಅವಳು ಹೇಗೆ ರೆಸ್ಪಾಂಡ್ ಬರ್ತಾಳೆ ಅಬ್ಸರ್ವ್ ಮಾಡೋಣ, ಗಾಬರಿಯಾಗುವುದೇನು ಬೇಡ ಎಂದರು. ಸುಹಾಸ್ ಡೀಟೇಲ್ ಆಗಿ ಎಲ್ಲ ಕೇಳಿಕೊಂಡ. ತುಂಬ ಜಾಸ್ತಿ ಆಗಿದೆಯಾ, ಸರಿ ಹೋಗುತ್ತೆ ತಾನೇ ಡಾಕ್ಟರೇ? Don't worry sir, ಸರಿ ಹೋಗುತ್ತೆ, it takes some time ಎಂದಾಗ ಅವಳಿಗೆ ಈಗ ಸ್ವಲ್ಪ ಸಮಾಧಾನವಾಯಿತು. ಸರಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಿ ಎಂದ ಸುಹಾಸ್. ಖಂಡಿತ, ನೀವೇನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ, we will give the best treatment ಎಂದರು. Thank you ಎಂದ ಸುಹಾನ್ ಸಹನ ಸುಹಾಸ್ ಸಹನ ಹೊರಗೆ ಬಂದರು. ನಾನು ಮಾನ್ವಿ ಹತ್ತಿರಾನೇ ಇರ್ತೀನಿ, ನೀವು ಹೋಗಿ ಸುಹಾಸ್. ಸಹನಾ, ನೀವು ಊಟ ಮಾಡಿಲ್ಲ, ಬನ್ನಿ ಎಲ್ಲಾದರೂ ಹೋಗಿ ಊಟ ಮಾಡುವಿರಂತೆ. ನನಗೇನು ಬೇಡ, ನೀವು ಹೋಗಿ. ನೀವು ಬರದಿದ್ದರೆ ನಾನು ಹೋಗಲ್ಲ. ಸರಿ ನಡೀರಿ ಎಂದಳು. ಅಲ್ಲಿಯೇ ಹತ್ತಿರದಲ್ಲಿದ್ದ ಹೋಟೆಲಿನಲ್ಲಿ ಊಟವಾದ ಮೇಲೆ ಸಹನಾ, ನೀವು ಇನ್ನೂ ಹೊರಡಿ, ನಿಮಗೆ ಕೆಲಸ ಇರುತ್ತೆ, ನಾನು ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಹೇಳ್ತೀನಿ. ಮತ್ತೊಮ್ಮೆ ಮಾನ್ವಿಯನ್ನು ನೋಡಿಕೊಂಡು, ನೀವೇನೂ ಹೆದರಿಕೊಳ್ಳಬೇಡಿ, ಧೈರ್ಯವಾಗಿರಿ, ನಾನು ಆಫೀಸ್ ಕಡೆ ನೋಡಿಕೊಳ್ಳುತ್ತೇನೆ ಎಂದ ಸುಹಾಸ್. ಮಾನ್ವೀರ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಹೇಳಿ ಸಹನಾ, ದುಡ್ಡೇನಾದರೂ ಬೇಕಾ? ಇಲ್ಲ ಬೇಡ, ನನ್ನ ಹತ್ತಿರ ಇದೆ, ಸಂಕೋಚ ಪಟ್ಟುಕೊಳ್ಳಬೇಡಿ, ಏನು ಬೇಕಿದ್ದರೂ ಕೇಳಿ. ಸರಿ ನಾನು ಬರ್ತೀನಿ, I miss you ಅಂತ ಹೊರಟ. ಅವಳು ಬಾಯ್ ಹೇಳಿ ಹಾಸ್ಪಿಟಲ್ ಒಳಗೆ ಹೋದಳು. ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ತಿಳಿಸಿದಳು. ಅವರು ಈಗಲೇ ಹೊರಡುವುದೆಂದು ತಿಳಿಸಿದರು. ಅಮ್ಮ ಬೇಡಮ್ಮ, ಪರವಾಗಿಲ್ಲ, ನಾನು ನೋಡಿಕೊಳ್ಳುತ್ತೇನೆ, ನಾಳೆ ಬೆಳಿಗ್ಗೆ ಬನ್ನಿ, ಬೇಕಾದರೆ ರಾಕೇಶ್ಗೆ ಹೇಳ್ತೀನಿ, ಅವನು ಬೇಕಾದರೆ ಬಂದು ಹೋಗಲಿ ಎಂದಳು. ಸಾಯಂಕಾಲ ಆಫೀಸಿನಿಂದ ರಾಕೇಶ್ ಬಂದು ನೋಡಿಕೊಂಡು ಹೋದ. ಸುಹಾಸ್ ಅಮ್ಮನನ್ನು ಮತ್ತು ಸಾಧನಾಳನ್ನು ಕರೆದುಕೊಂಡು ಬಂದು ತೋರಿಸಿದ. ಅವರಿಗೂ ಮಾನ್ವಿಯನ್ನು ನೋಡಿ ಬೇಜಾರಾಗಿತ್ತು. ಸಹನಾಗೆ ಮನೆಯಿಂದ ಊಟ ತಂದಿದ್ದರು. ಏನಾದರೂ ಬೇಕಾದರೆ ಫೋನ್ ಮಾಡು ಅಂತ ಹೇಳಿ ಹೊರಟರು.
ಬೆಳಗ್ಗೆ ಅಪ್ಪ ಅಮ್ಮ ಇಬ್ಬರನ್ನು ರಾಕೇಶ್ ಕರೆದುಕೊಂಡು ಬಂದು ತೋರಿಸಿ ಹಾಗೆ ಆಫೀಸಿಗೆ ಹೋದ. ಆಮೇಲೆ ಸಹನಾ ಅವರಿಬ್ಬರನ್ನು ಆಟೋ ಹತ್ತಿಸಿ ಕಳುಹಿಸಿದಳು. ನೀವು ಮತ್ತೆ ಬರೋಕೆ ಹೋಗಬೇಡಿ, ನಾನು ಹೇಗೋ ನೋಡ್ಕೋತೀನಿ ಎಂದಳು. ಸರಿ, ಊಟನಾದರೂ ಕಳಿಸೋಣ ಅಂದರೆ ಅದೂ ಆಗಲ್ವಲ್ಲೇ. ಪರ್ವಾಗಿಲ್ಲಮ್ಮ, ಇಲ್ಲೇ ಕ್ಯಾಂಟೀನಲ್ಲಿ ಚೆನ್ನಾಗಿರುತ್ತದೆ, ನಾನು ಅಲ್ಲೇ ಏನೋ ತಿನ್ಕೊಳ್ತೀನಿ. ರಾಕೇಶ್ ಆಗಾಗ ಬಂದು ನೋಡಿಕೊಂಡು ಹೋಗುತ್ತಿದ್ದ. ಸುಹಾಸ್ ದಿನ ಆಫೀಸಿನಿಂದ ಬಂದು ಮಾನ್ವಿಯನ್ನು ನೋಡಿಕೊಂಡು ಮಾತನಾಡಿಸಿ ಅವಳನ್ನು ನಗಿಸಿ ಸ್ವಲ್ಪ ಹೊತ್ತು ಇದ್ದು ಸಹನಾಳಿಗೆ ಧೈರ್ಯ ಹೇಳಿ ಹೋಗುತ್ತಿದ್ದ. ಅವನು ಅಷ್ಟು ಕಾಳಜಿ ವಹಿಸುತ್ತಿರುವುದನ್ನು ನೋಡಿ ನೀವು ದಿನಾ ಬರುವುದು ಬೇಡ ಅಂದರೂ ಕೇಳುತ್ತಿರಲಿಲ್ಲ. ನಿಮಗೇನು ಕಷ್ಟ ನಾನು ಬಂದರೆ ಅಂತ ಹೇಳುತ್ತಾ ಬಂದು ನೋಡಿ ಹೋಗುತ್ತಿದ್ದ. ಡಾಕ್ಟರ್ ಮಾನ್ವಿಗೆ ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ, ಆದರೆ ಇನ್ನೂ ಮೂರು ತಿಂಗಳು ಬ್ಯಾಂಡೇಜ್ ಹಾಗೆ ಇರಬೇಕು. ನಾಳೆ ಡಿಸ್ಚಾರ್ಜ್ ಸಂಬಂಧಿಸಿದ ಮೇಲೆ ಬಿಲ್ ರೆಡಿಯಾಗುತ್ತೆ, ನೀವು ಹೋಗಬಹುದು. ಮಾನ್ವಿಗೆ ಖುಷಿಯಾಗಿತ್ತು. ಡಿಸ್ಚಾರ್ಜ್ ಆಗುವಾಗ ಹಾಸ್ಪಿಟಲ್ನಲ್ಲಿ ಬಿಲ್ ಪೇ ಮಾಡಲು ಹೋದಾಗ ಅದಾಗಲೇ ಬಿಲ್ ಪೇ ಆಗಿದೆ ಎಂದಾಗ ಆಶ್ಚರ್ಯಗೊಂಡ ಸಹನಾ, ಯಾರು ಪೇ ಮಾಡಿದ್ರು? ಮಾನ್ವಿ ಅವರ ತಂದೆ ಸುಹಾಸ್ ಅಂತ ಅವರು ಮೊದಲೇ ಹೇಳಿದರು. ಬಿಲ್ ರೆಡಿಯಾದ ಮೇಲೆ ನನಗೆ ಫೋನ್ ಮಾಡಿ ಅಂತ. ಅವರೇ ಆನ್ಲೈನ್ ಪೇ ಮಾಡಿದ್ದಾರೆ. ಇವರ್ಯಾಕೆ ಕೊಟ್ಟರು? ಆಮೇಲೆ ಫೋನ್ ಮಾಡಿ ಕೇಳಿದರಾಯ್ತು ಅಂತ ಸುಮ್ಮನಾದಳು. ಅಷ್ಟರಲ್ಲಿ ಅವನೇ ಬಂದ. ನೀವ್ಯಾಕೆ ಬಿಲ್ ಪೇ ಮಾಡಿದ್ರಿ, ನಾನು ಕೊಡ್ತಿದ್ದೆ. ಹಲೋ, ನಾನು ಮಾನ್ವಿ ಅಪ್ಪ, ಜ್ಞಾಪಕ ಇರಲಿ. ನಾನೇನು ಬೇರೆಯವರಿಗೆ ಕೊಟ್ಟಿಲ್ಲ ಮೇಡಮ್. ಅವನ ಮಾತು ಕೇಳಿ ನಾನು ಅವನ ಬಗ್ಗೆ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡಿದ್ದೆ. ಸ್ವಂತ ತಂದೆಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾನೆ ಅಂತ ಮನಸ್ಸು ತುಂಬಿ ಬಂದರೂ ಮಾತನಾಡದೆ ಸುಮ್ಮನೆ ಕುಳಿತಳು. ಮಾನ್ವಿ ಕಾಲು ನೋವಿದ್ದರೂ ಅವನ ಜೊತೆ ಹಾಸ್ಪಿಟಲ್ನಲ್ಲಿ ನಡೆದ ಘಟನೆಗಳನ್ನೆಲ್ಲ ಹೇಳಿಕೊಂಡು ನಗುತ್ತಿದ್ದಳು. ಅವಳಿಗೆ ಸ್ಕೂಲಿಗೆ ಹೋಗಲು ಆಗಿರಲಿಲ್ಲ ಅಂತ ಬೇಜಾರಾಗಿತ್ತು. ಮನೆಗೆ ಬಂದ ಮೇಲೆ ಸುಹಾಸ್ ದಿನ ಮಾನ್ವಿಯ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದ. ಆಫೀಸಿನಿಂದ ಫೋನ್ ಮಾಡಿ ಮಾನ್ವಿಯನ್ನು ಕೇಳುತ್ತಿದ್ದ. ಅದಾಗಲೇ ಮೂರು ತಿಂಗಳು ಕಳೆದು ಹೋಗಿತ್ತು. ಸಹನಾಳ ಉಪಚಾರ, ಮನೆಯವರೆಲ್ಲರ ಸಹಕಾರದಿಂದ ಮಾನ್ವಿ ಈಗ ನಡೆಯುವಂತಾದಳು. ಸ್ಕೂಲಿಗೆ ಹೋಗತೊಡಗಿದಳು. ಸಾಧನ ಬಂದು ಮೂರು ತಿಂಗಳಾಗಿತ್ತು. ಅವರೂ ಹೊರಡಬೇಕಿತ್ತು. ಆದರೆ ನಾವು ಆಸೆಪಟ್ಟಂತೆ ಸುಹಾಸ್ ಸಹನಾ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲಾಗಿಲ್ಲವಲ್ಲ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.